ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಅಂದ್ರೇನೆ ಹಾಗೆ, ಇಲ್ಲಿ ಯಾವ ಕ್ಷಣದಲ್ಲಿ ಏನಾಗುತ್ತೋ ಹೇಳೋದಿಕ್ಕಾಗಲ್ಲ. ಜನರ ಊಹೆಗೂ ಮೀರಿದ ಟ್ವಿಸ್ಟ್ ಅಂಡ್ ಟರ್ನ್ಗಳು ಆಗಾಗ ನಡೀತಾನೆ ಇರುತ್ತೆ. ಇಂಥವರೇ ಗೆಲ್ತಾರೆ ಅಂತ ಜನ ಊಹಿಸಿದ ಸ್ಪರ್ಧಿಗಳು ಇದುವರೆಗೂ ಗೆದ್ದಿದ್ದಿಲ್ಲ. ಬಿಗ್ ಬಾಸ್ ಸೀಸನ್ 11ರವರೆಗೂ ಜನ ಆಯ್ಕೆ ಮಾಡಿದ್ದೇ ಬೇರೆ, ಬಿಗ್ ಬಾಸ್ ಆಯ್ಕೆ ಮಾಡೋದೇ ಬೇರೆ. ಹೀಗಾಗಿ ಜನ ಅನ್ಕೊಂಡಂತೆ ಬಿಗ್ ಬಾಸ್ ನಲ್ಲಿ ಯಾವುದೂ ನಡೆಯಲ್ಲ. ಈಗ ಈ ವಾರ ಎಲಿಮಿನೇಷನ್ ನಲ್ಲಿ ಆಗಿದ್ದೂ ಇದೆ. ಈ ವಾರ ಒಟ್ಟು 8 ಜನ ನಾಮಿನೇಟ್ ಆಗಿದ್ದಾರೆ. ಈ 8 ಜನರಲ್ಲಿ ಈ ವಾರ ಹೊರ ಹೋಗೋದ್ ಯಾರು, ಉಳ್ಕೊಳ್ಳೋದ್ ಯಾರ್ಯಾರು ಅಂತ ಒಂದು ವಾರದಿಂದಲೂ ಚರ್ಚೆ ನಡೀತಾ ಇತ್ತು. ಅದ್ರಲ್ಲೂ ಒಬ್ರ ಇಬ್ರ ಅನ್ನೋ ಚರ್ಚೆ ಜೋರಾಗೇ ಇತ್ತು. ಇದೀಗ ಎಲ್ಲದಕ್ಕೂ ಉತ್ತರ ಸಿಕ್ಕಿದೆ. ಈ ವಾರ ಎಲಿಮಿನೇಷನ್ ನೋಡಿದ ಸ್ಪರ್ಧಿಗಳು ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂದ್ರೆ ಯಾರೊಬ್ರು ಊಹಿಸದ ಸ್ಪರ್ಧಿಗಳೇ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವಾರ ಎಲಿಮಿನೇಟ್ ಆದವರಲ್ಲಿ ಮೊದಲಿಗರು ಗಿಲ್ಲಿ ನಟ, ಬಳಿಕ ರಾಶಿಕಾ, ಅಶ್ವಿನಿ ಗೌಡ, ಧನುಷ್, ರಿಷಾ ಗೌಡ, ಧ್ರುವಂತ್, ಮಲ್ಲಮ್ಮ ಹಾಗೂ ಮಾಳು. ಈ 8 ಮಂದಿಯಲ್ಲಿ ಈ ವಾರ ಯಾರು ಹೊರ ಹೋಗ್ತಾರೆ ಅನ್ನೋದೇ ದೊಡ್ಡ ಸಸ್ಪೆನ್ಸ್ ಆಗಿತ್ತು. ಆದ್ರೀಗ ಯಾರು ಊಹಿಸದ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಈ ವಾರ ಕಳೆದ ವಾರದಂತೆ ಡಬಲ್ ಎಲಿಮಿನೇಷನ್ ನಡೆದಿದೆ. ಅದೇನೋ ಗೊತ್ತಿಲ್ಲ, ಈ ಬಾರಿಯ ಬಿಗ್ ಬಾಸ್ ಶುರುವಾಗಿದ್ದೇ ಆಗಿದ್ದು ಮೇಲಿಂದ ಮೇಲೆ ಡಬಲ್ ಎಲಿಮಿನೇಷನ್ ನಡೀತಾನೆ ಇದೆ. ಮೊದಲ ವಾರವೇ ಡಬಲ್ ಎಲಿಮಿನೇಷನ್ ಆಗಿತ್ತು. ಕರಿಬಸಪ್ಪ, ಅಮಿತ್ ಮೊದಲ ವಾರವೇ ಮನೆ ಕಡೆ ಹೋಗಿದ್ರು. ಬಳಿಕ ಮಂಜು ಭಾಷಿಣಿ ಮತ್ತು ಅಶ್ವಿನಿ, ಮಿಡ್ ನೈಟ್ ನಲ್ಲಿ ಡಾಗ್ ಸತೀಶ್. ಹೀಗಾಗಿ ನಡೆದಿದ್ದೆಲ್ಲ ಡಬಲ್ ಎಲಿಮಿನೇಷನ್. ಈ ವಾರವೂ ಕೂಡ ಇದೇ ರೀತಿಯಾಗಿದೆ. 8 ಜನ ಸ್ಪರ್ಧಿಗಳಲ್ಲಿ ಮೊದಲು ಹೊರ ಹೋದವರು ಮಾಳು. ಮಾಳೂರನ್ನ ಉತ್ತರ ಕರ್ನಾಟಕದ ಪ್ರತಿಭೆ ಅಂತ ಆಯ್ಕೆ ಮಾಡಿದ್ರು. ಇದ್ರ ಜೊತೆಗೆ ಒಳ್ಳೆ ಸಿಂಗರ್ ಬೇರೆ. ಬಿಗ್ ಬಾಸ್ ಮನೆಯಲ್ಲಿ ಇದ್ರೆ ಎಂಟರ್ಟೈನ್ಮೆಂಟ್ಗೆ ಕೊರತೆ ಇರಲ್ಲ, ಅದ್ಭುತವಾಗೇ ಹಾಡು ಹಾಡ್ತಾರೆ. ಮನೆಯವರನ್ನ ರಂಜಿಸೋದಷ್ಟೇ ಅಲ್ಲ, ಜನರನ್ನು ರಂಜಿಸ್ತಾರೆ ಅಂತ ಬಿಗ್ ಬಾಸ್ ಲೆಕ್ಕಾಚಾರ ಹಾಕೊಂಡಿತ್ತು. ಆದ್ರೆ ಬಿಗ್ ಬಾಸ್ ಮನೆಯೊಳಗೆ ಹೋದ ಮಾಳು ಬಿಗ್ ಬಾಸ್ ನ ಲೆಕ್ಕಾಚಾರವನ್ನೇ ತಲೆ ಕೆಳಗೆ ಮಾಡಿದ್ರು. ಯಾಕಂದ್ರೆ ಮಾಳು ಹಾಡು ಹಾಡಿದ್ದನ್ನ ಒಂದೇ ಒಂದು ದಿನವೂ ಯಾವ ಪ್ರೇಕ್ಷಕರು ನೋಡಿಲ್ಲ. ಪ್ರೇಕ್ಷಕರಿರ್ಲಿ, ಬಿಗ್ ಬಾಸ್ ಮನೆಯಲ್ಲಿದ್ದವರೇ ಕೇಳಿದ್ದಾರೋ ಇಲ್ವೋ ಗೊತ್ತಿಲ್ಲ. ಹಳ್ಳಿ ಪ್ರತಿಭೆಗಳಿಗೆ ಇದಕ್ಕಿಂತ ದೊಡ್ಡ ಪ್ಲಾಟ್ಫಾರ್ಮ್ ಎಲ್ಲೂ ಸಿಗಲ್ಲ ಬಿಡಿ.
ಇಂಥ ಅವಕಾಶವನ್ನ ಎರಡೂ ಕೈಯಿಂದ ಬಾಚ್ಕೊಳ್ಬೇಕಿತ್ತು. ಆದ್ರೆ ಮಾಳು ಬಿಗ್ ಬಾಸ್ಗೆ ಏನಕ್ ಬಂದಿದ್ದೀನಿ ಅನ್ನೋದನ್ನೇ ಮರ್ತಿದ್ದಾರೆ. ಜೊತೆಗೆ ತಮ್ಮಲ್ಲಿರೋ ಟ್ಯಾಲೆಂಟ್ ನ ನಾಲ್ಕು ಜನರಿಗೆ ತೋರ್ಸೋದನ್ನ ಬಿಟ್ಟು ತಮ್ಮೊಳಗೆ ಬಚ್ಚಿಟ್ಕೊಳ್ತಿದ್ದಾರೆ. ಅತ್ತ ಎಂಟರ್ಟೈನ್ಮೆಂಟ್ ನಲ್ಲಾದ್ರೂ ಇದಾರ ಅಂದ್ರೆ ಅದು ಇಲ್ಲ. ಟಾಸ್ಕ್ ವಿಷಯದಲ್ಲೂ ಅಷ್ಟಕ್ಕಷ್ಟೇ. ಹೀಗಾಗಿ ಮಾಳು ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕಿಂತ ಹೊರಗಿರೋದೇ ಬೆಸ್ಟ್ ಅಂತ ಬಿಗ್ ಬಾಸ್ ಟೀಮ್ ಮಾಳೂರನ್ನ ಮೊದಲನೆಯವರಾಗಿ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಿದೆ. ಆತ್ಮೀಯರೇ, ಇನ್ನು ಎರಡನೇ ಎಲಿಮಿನೇಷನ್ ನಲ್ಲಿ ಹತ್ತಾರು ಗೊಂದಲ ಸೃಷ್ಟಿಯಾಗಿರೋದು. ಈಗಾಗ್ಲೇ ಎರಡನೇ ಸ್ಪರ್ಧೆಯನ್ನ ಎಲಿಮಿನೇಷನ್ ಮಾಡ್ ಆಗಿದೆ. ಆ ಎಪಿಸೋಡ್ ಸಹ ರೆಡಿಯಾಗಿದೆ. ಆದ್ರೆ ಬಿಗ್ ಬಾಸ್ ಮನೆಯಿಂದ ಹೊರ ಹೋದ ಎರಡನೇ ಸ್ಪರ್ಧಿ ಯಾರು ಅನ್ನೋ ಗುಟ್ಟನ್ನ ಮಾತ್ರ ಹೊರ ಬಿಡ್ತಿಲ್ಲ. ಆದ್ರೆ ಇಬ್ರಲ್ಲಿ ಒಬ್ರು ಅನ್ನೋದು ಮಾತ್ರ ಕನ್ಫರ್ಮ್ ಆಗಿದೆ. ಧ್ರುವಂತ್ ಅಥವಾ ಮಲ್ಲಮ್ಮ, ಈ ಇಬ್ಬರಲ್ಲಿ ಒಬ್ರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರಂತೆ. ಧ್ರುವಂತ್ ಅಂದಾಕ್ಷಣ ಬಹಳಷ್ಟು ಮಂದಿಗೆ ಅಚ್ಚರಿ ಅನ್ಸಬಹುದು. ಧ್ರುವಂತ್ ಬಿಗ್ ಬಾಸ್ ಮನೆಯಲ್ಲಿ ಇದಾರೋ ಇಲ್ವೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ದಿನೇ ದಿನೇ ಧ್ರುವಂತ್ ತುಂಬಾ ಒಳ್ಳೆಯವರಾಗ್ತಾ ಇದ್ದಾರೆ. ಸೇಫ್ ಗೇಮ್ ಅಂತಾರಲ್ಲ, ಆ ಕಾಯಿನ್ ಯೂಸ್ ಮಾಡ್ತಿದ್ದಾರೆ. ಬಿಗ್ ಬಾಸ್ ಶುರುವಾದ ಮೊದಲ ದಿನವೇ ಸುದೀಪ್ ಈ ಮಾತು ಹೇಳಿದ್ರು. ಆದ್ರೆ ಇದಕ್ಕೊಪ್ಪದ ಧ್ರುವಂತ್ ಸುದೀಪ್ ಜೊತೆಗೆ ಮಾತಿಗಿಳಿದಿದ್ರು. ಅವತ್ತೇ ಬಹಳಷ್ಟು ಮಂದಿಗೆ ಗೊತ್ತಾಗಿತ್ತು ಧ್ರುವಂತ್ ಬಹಳ ದಿನ ಬಿಗ್ ಬಾಸ್ ನಲ್ಲಿ ಇರಲ್ಲ ಅಂತ. ಹೀಗಾಗಿ ಈ ವಾರ ಧ್ರುವಂತ್ ಹೋಗಿದ್ದಾರೆ ಅನ್ನೋ ಮಾತಿದೆ. ಇದರ ಜೊತೆಗೆ ಮಲ್ಲಮ್ಮ ವಿಷಯದಲ್ಲೂ ಕನ್ಫ್ಯೂಷನ್ಗಳಿದೆ. ಮಾನವೀಯತೆ ಬೇರೆ, ಬಿಗ್ ಬಾಸ್ ಬೇರೆ. ಬಿಗ್ ಬಾಸ್ ಅನ್ನೋದು ಪ್ಯೂರ್ಲಿ ಎಂಟರ್ಟೈನ್ಮೆಂಟ್ ಶೋ. ಹೀಗಾಗಿ ಮಲ್ಲಮ್ಮರಿಗೆ ಇದು ಹೇಳಿ ಮಾಡಿಸಿದಂತಹ ಕಾರ್ಯಕ್ರಮ ಅಲ್ಲ. ಮಲ್ಲಮ್ಮ ಬಿಗ್ ಬಾಸ್ ಮನೆಯಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತಿದ್ದಾರೆ. ಜೊತೆಗೆ ಮಲ್ಲಮ್ಮ ಅವರ ಮನೆಯ ಸದಸ್ಯರೊಬ್ಬರಿಗೆ ಮಗು ಜನಿಸಿದೆ ಅನ್ನೋ ಸುದ್ದಿ ಕೂಡ ಇದೆ. ಹೀಗಾಗಿ ಮಲ್ಲಮ್ಮ ಹೋದ್ರ ಅಥವಾ ಧ್ರುವಂತ ಹೋದ್ರ ಅನ್ನೋದೇ ಕನ್ಫ್ಯೂಷನ್. ನೋಡೋಣ, ಇನ್ನೇನು ಕೆಲವೇ ಹೊತ್ತಲ್ಲಿ ಇದಕ್ಕೂ ಉತ್ತರ ಸಿಗಲಿದೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಹೊರ ಹೋಗಬೇಕಿತ್ತು, ಯಾರು ಬಚಾವ್ ಆಗಬೇಕಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.